ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಏನಿಲ್ಲ, ಹಾಗೆ ಅಮ್ಮನ ಜೊತೆ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಅಂದರೆ ಏನಿಲ್ಲ, ಇದು ಅಮ್ಮಂಗೆ ಗೊತ್ತಿರಲಿಲ್ಲ. ಸ್ವಲ್ಪ ಹೀರೆ ಬೀಜ ಮತ್ತು ಮನೆ ಅವರೆಕಾಯಿ ಬೀಜ ಇತ್ತು, ಅದು ಹಾಗೆ ಹಿಂದ್ಗಡೆ ಚೂರು ಜಾಗದಲ್ಲಿ ಹಾಕೋಣ ಅಂತ ಹಿಂದೆ ಬಂದಿದ್ದು. ಅಮ್ಮ ಏನೋ ಕ್ಲೀನ್ ಮಾಡ್ತಿದ್ರು, ಸ್ವಲ್ಪ ಹಾಗೆ ಬೀಜ ಇತ್ತಲ್ಲ ಅದನ್ನೆಲ್ಲ ಹಂಗೆ ಕೊಟ್ಟು ಅಲ್ಲಿ ಗುಣಿ ಮಾಡಿ ನಡಕ್ಕೆ ಹೋಗಿದ್ದು. ನಾನು ಈ ಕಡೆ ಬಂದೆ, ಅವು ಹಂಗೆ ಓಡಿ ಬಂದ್ವು. ನಮ್ಮ ಬೆಕ್ಕು, ನಮ್ಮನೆ ಮಕ್ಕಳು, ಬೆಕ್ಕಲ್ಲ ನಮ್ಮನೆ ಮಕ್ಕಳು. ಎಲ್ಲ ಗರಿಗಳು ಹಂಗೆ ಬಿದ್ದಿದ್ವು ಆ ಕಡೆ ಈ ಕಡೆ ಮಳೆ ಗಾಳಿಗೆ, ಅದೆಲ್ಲ ಆಚೆ ಈಚೆ ಆಗಿತ್ತಲ್ಲ, ಅದನ್ನೆಲ್ಲ ಅಮ್ಮ ಎತ್ತಾಕ್ತಾಯಿದ್ರು. ನಾನು ಹಂಗೆ ಸೈಲೆಂಟಾಗಿ ಗೊತ್ತಿಲ್ಲದೆ ವೀಡಿಯೋಸ್ ಮಾಡ್ತಾಯಿದ್ದೆ. ಮನೇಲಿ ಒಂದು ದಿನವೂ ಸುಮ್ಮನೆ ಕೂರಲ್ಲ. ಮನೇಲಿ ರಜೆ ಇತ್ತು ಅಂದರೆ, ಕೆಲ್ಸಕ್ಕೆ ರಜೆ ಇತ್ತು ಅಂದರೆ ಈ ಥರ ಏನಾದ್ರು ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಯಾರಾದರೂ ಕೆಲ್ಸಕ್ಕೆ ಕರೆದ್ರೆ ಅಲ್ಲಿಗೆ ಹೋಗ್ತಾರೆ. ಇದೇ ಬೀಜಗಳು. ಇವರೇ ನಮ್ಮಮ್ಮ ಲೀಲಾವತಿ ಅಂತ. ಇವರು ಇಪ್ಪತ್ತೊಂದು ವರ್ಷದಿಂದ ನಮಗೆ ಸಿಂಗಲ್ ಪೇರೆಂಟ್.
ಏನ್ರಮ್ಮ ಹುಡ್ಕಾಡ್ತಿದ್ದೀರಾ? ಹ್ಞೂ,
ಅಂದರೆ ನಮ್ಮಪ್ಪ ಇದ್ದಾರೆ, ನಮ್ಮ ಜೊತೆ ಇಲ್ಲ, ಬೇರೆ ಹೆಂಡತಿ ಜೊತೆ ಇದ್ದಾರೆ.
ಅವೆಲ್ಲ ಬೀಳ್ಬೇಕಾರ್ಲೆ ಅಲ್ಲೋಲ ಕಲ್ಲೋಲ ಬಿದ್ದಿದ್ದವು.
ಅವತ್ತೇ ಅಂತ ನಾಗರಾವ್ ಬಂದು ಸಂದಿಲ್ಲಿ ಓಡಾಡಿತ್ತೆ. ಆ ಕೋಳಿಗಳೆಲ್ಲ ಕೆದ್ರಾಗ್ತವೆ.
ಎದ್ರ ಸಾಬ ಅಲ್ಲಿಗೆ ಹಾಕ್ಬೇಕು ಹಿರೇಬೀಜ
ಏನು
ಇದಕ್ಕೆ ಹಾಕ್ತಾರೆ.
ಕೋಳಿಗಳು ಬಂದು ಕೆದ್ರಾಗ್ತವೆ. ಕರ್ಬೇವಿನ ಮರ ಕಬ್ಸ್ತೀಯ?
ಹಾಂ ಹಾಂ, ಅಷ್ಟು ಎಲ್ಲ ಜೋಳು ಜೋಟಾಗೋಗಿದ್ದಾವೆ, ಎಲ್ಲ ಜೋಳು ಜೋಟಾಗೋಗಿದ್ದಾವೆ.
ಹ್ಞೂ ಇಲ್ಲ, ಗಟ್ಟಿ ಇರೋವು ಇದೆ.
ಇದು ಕಲ್ಲಂಗಡಿ ಬೀಜ, ಹೀರೆ ಬೀಜ
ಹೀರೆ ಬೀಜ ಕಣಮ್ಮ, ಕಲ್ಲಂಗಡಿ ಬೀಜ ಎಲ್ಲೇ ಬರ್ತವೆ.
ಇವರೆಲ್ಲ ನಮ್ಮನೆ ಮಕ್ಕಳು. ನಮಗೆ ಸ್ವಲ್ಪ ಜನಗಳ ಸಂಪರ್ಕ ಕಡಿಮೆ, ಅಂದರೆ ಯಾಕಂದರೆ ನಮ್ಮ ಹತ್ರ ಆಸ್ತಿ ಇಲ್ವಲ್ಲ, ಅದಕ್ಕೆ. ಜನಗಳ ಸಂಪರ್ಕಕ್ಕೆ ಹಣ, ಆಸ್ತಿ, ಸಂಪತ್ತಿರಬೇಕು. ಪ್ರಾಣಿ ಸಂಪರ್ಕಕ್ಕೆ ಪ್ರೀತಿ ಮಾತ್ರ ಸಾಕು.
ಏಯ್ ಕತ್ತೆ, ಬಂಗಾರಿ ಬಂಗಾರಿ, ಬಾಯ್ಲಿ ಬಾಯ್ಲಿ, ಇಡಿ ಬಾಯ್ಲಿ. ಬರ್ರಿ ಹೋಗೋಣ, ಬರ್ರಿ ಬರ್ರೆ, ಬಾ ಬರ್ರೇ ಬಂಗಾರಿ, ಬಾ ಬಾ.
ಏನು ವಿಡಿಯೋ ಮಾಡಿ.
ಇದೇ ಫ್ರೆಂಡ್ಸ್ ಇವತ್ತಿನ ನನ್ನ ವ್ಲಾಗ್. ಎಲ್ರಿಗೂ thank you so much for watching my videos.